ಅಜ್ಜಿ ನೋವಾಯ್ತೈತೆ ಅಂತ ಏನಾನ ಹೇಳ್ಕೊಡ್ತೀಯ ತಾತ ಅನ್ನು?
ಅವತ್ತೆಲ್ಲ ಕೇಳಿದೆ ನೋವುತ್ತೈತೆ.
ನೋವಾಯ್ತೈತೆ ಅಂತ ಕೇಳು, ನಿಧಾನಕ್ಕೆ ದೂರದಿಂದ ಕೇಳು.
ಅಮ್ಮ, ಏನು ಅಜ್ಜಿ ಇಲ್ಲ, ಇಲ್ಲೇನು ಆಗಿತ್ತಿಲ್ಲ.
ಹಾಂ, ಅದೇ ಬ್ಯಾಂಡೇಜಿಂದು ಇದಾಕಿವ್ರೆ ಕಣಮ್ಮ, ಪ್ಲಾ ಪ್ಲಾಸ್ಟ್ ಹಾಕಿರೋದು.
ಅಲ್ಲ, ಇಲ್ಲಿ ಇಲ್ಲೇನು ಆಯ್ತಿದಂತ.
ಹಾಂ, ಏನಿಲ್ಲ, ಅದು ಬೆಳಗ್ಗೆ ನಾಳಿಕೆ ತೆಗಿತಾರೆ ಡಾಕ್ಟ್ರು.
ಅಯ್ಯೋ,
ಜಾಸ್ತಿ ನೋವಾಯ್ತೈತಂತ ಕೇಳ್ದ?
ಹ್ಞೂ
ಏನಾಗಲ್ಲ, ನೋವು ಕಮ್ಮಿ ಆಗುತ್ತೆ, ಮಾತ್ರೆ ಕೊಟ್ಟಿದ್ದೀನಿ, ಸುಮ್ಮನೆ ರಜೆ ಏನು.
ಅಲ್ಲ, ನೀರು ಕೊಟ್ಟಿದ್ದೀನಿ.
ನೀರು ಕೊಟ್ಟಿದ್ಯಾ?
ಹ್ಞೂ
ಹ್ಞೂ. ಅಜ್ಜಿ ಸುಮ್ಮನೆ ಕೂತಿತ್ತು, ಮತ್ತೆ ಏನೂ ಮಾತಾಡ್ತಾ ಇಲ್ಲ.
ಹ್ಞೂ ನೋವು ಬರ್ತೈತಿಲ್ಲ ಕಣ್ಣಿಗೆ, ಏನು ಮಾತಾಡ್ತಿಲ್ಲ.
ಹ್ಞೂ, ಅದಕ್ಕೆ ಏನು ಮಾತಾಡ್ತಾ ಇಲ್ವಾ? ಕಣ್ಣಿಗೆ ನೋವು ಆತೈತಲ್ಲ, ಅದಕ್ಕೆ ಏನು ಮಾತಾಡ್ತಾ ಇಲ್ವಾ?
ಹ್ಞೂ ಈ ಕಡೆ ಕೈಗೂ ಚೀ ಮಾಡೋರೆ, ಕೆವಿಗೂ ಚೀ ಮಾಡೋರೆ.
ಕೈಗೂ ಚೀ ಮಾಡ್ಯವ್ರೆ, ಕಣ್ಣಿಗೂ ಚೀ ಮಾಡ್ಯವ್ರಾ?
ಹ್ಞೂ ನಾಲ್ಕು ಚೀ ಮಾಡೋರೆ.
ಹ್ಞೂ, ನಾಳೆ ಹುಷಾರಾಗುತ್ತೆ ಬಿಡು ಅಜ್ಜಿ. ಏನು ಕಮ್ಮಿ ಆಯ್ತಾ ಕೇಳಿ, ಮಾತ್ರೆ ಕುಡ್ದಿತ್ತಲ್ಲ,
ಅಜ್ಜಿ ಕಮ್ಮಿ ಆಯ್ತಾ?
ಅಲ್ಲಿಗೆ ಹೋಗು.
ಅಮ್ಮ ಇಲ್ಲಂದೈತೆ.
ಕಮ್ಮಿ ಆಗಿಲ್ವಂತ? ಕಮ್ಮಿ ಆಗುತ್ತೆ ಬಿಡು ಅಜ್ಜಿ, ಮಾತ್ರೆ ಕುಡ್ದಿದ್ಯಲ್ಲ ಒಂದು ಅವರು ಇನ್ನೂ ಸ್ವಲ್ಪ ಕಮ್ಮಿ ಆಗುತ್ತೆ ಅನ್ನ. ನೋವು ಕಮ್ಮಿ ಅಲ್ವೇನಮ್ಮ? ಹಂಗೆ ಅವು ಒಂದು ದಿವಸ, ಆಮೇಲೆ ಸರಿ ಹೋಗು. ಅಲ್ಲೆಯಾ ಹಿಂದೆ? ಹಾಂ
ಆಕೆ ನಾಲ್ಕಿದ್ದಲ್ಲ, ಆಕೆ ಇದನ್ನು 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 ಐ
ಹಾಂ, ಆಯ್ತಮ್ಮ. ಹ್ಞೂ, ನಂದು ಚೆನ್ನಾಗಿ. ಚಿಯರ್ಸ್.
ಹಂಗೆ ಮಾಡಿಲ್ಲ.
ಹ್ಞೂ, ಮಾಡಿ ಚಿಯರ್ಸ್. ಕಳ್ಳ ಹಂಗಿದೆ ನೋಡು, ಕಿತ್ಕೊಂಡು ತಿನ್ನಕ್ಕೆ ಬಂದ್ಬಿಡು ನೋಡು. ಸರಿ ಪಪ್ಪ, ಏಯ್ ನೀರು ತಿನ್ಬೇಕು, ಬೇಗ ಬೇಗ ತಿನ್ನಿ.
ಎಲ್ಲ ನೋಡುವಕ್ಕೆ.
ಹ್ಞೂ
ನೋಡು,
ಹ್ಞೂ ನಾನು ಎಷ್ಟು ನೀಟು ತಿಂದಿದ್ದೀನಿ.
ಹ್ಮ್
ಸಡಲೆಲ್ಲ ನೀನು ಸಡಲೆಲ್ಲ ತಿನ್ನು, ಬೇಗ ಬೇಗ ತಿನ್ನು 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 ಬೇಗ.
ಕೊಳ್ಕ ಅದೆಲ್ಲ ಬಾ ಇದು.
ಹಾಂ
ಅದು
ನೋಡಿ ಆಮ್ಲೆಟ್ ಮಾಡ್ತವ್ರೆ. ಇವಳು ಇಟ್ಕೊಂಡು ಇಟ್ಕೊಂಡು ಏನು ಅಲ್ಲಾಡಿಸ್ತಿದೀವ?
ಅದಕ್ಕೊಂದು ಮೊಟ್ಟೆ ಹಾಕು ಅವಳಿಗೆ.
ಉಪ್ಪು ಖಾರ
ಹಾಕಿದ್ದೀನಿ ನಾನು.
ನೋಡಿ ಎಷ್ಟು ಚೆನ್ನಾಗಿ ಆಮ್ಲೆಟ್ ಮಾಡೋರು ನೋಡಿ ಗೈಸ್.
ಚೂರು ಹಾಕೊಂಡೆ.
ಒಂದೊಂದ್ಸಲ ನಮಗೂ ಎಷ್ಟು ಚೆನ್ನಾಗಿ ಮಾಡಕ್ ಬರಲ್ಲ. ಹಂಗಂತ ನಮ್ಮ ಯಜಮಾನ್ರು ಭಟ್ರಲ್ಲ, ಹೊಗಳುತ್ತಾ ಇದೀನಿ ಅಂತ ಅಲ್ಲ, ಏನೋ ಇದನ್ನ ಇವತ್ತು ಚೆನ್ನಾಗಿ ಮಾಡ್ತಾವ್ರೆ ಅಲ್ಲ ಯಜಮಾನ್ರೆ? ಎಲ್ಲಿ
ಇದಕ್ಕೆ ಈರುಳ್ಳಿ ಹಾಕಿಲ್ಲ.
ಅದಕ್ಕೆ
ಇದು ಅಮ್ಮ ಕೊಡು, ಇದು ಕೆಳಗಡೆ ನಿಮ್ಮ ಅಣ್ಣಂಗೆ ಆಯ್ತಾ?
ನೀನೇ ತಕ್ಕೊಡ್ಬೇಕು, ನೀನೇ ನೋಡ್ಕಿ ಯಾವ್ದ್ಯಾವ್ದು ಅಂತ. ಈಗ ಬೆಣ್ಣೆ ಮೇಲಿಂದ ಏನೋ ತೆಗ್ದಿದ್ರ ಮುಚ್ಚುಳನ? ಹಾಂ, ಆಮ್ಲೆಟ್ ಎಲ್ಲರಿಗೂ ಒಂದೊಂದು, ಈ ಸೊಪ್ಪಿನ ಸಾಂಬಾರು. ಸೊ ಹಂಗಾಗಿ ಆಮ್ಲೆಟ್ ಮಾಡ್ತವ್ರೆ. ಎಲ್ಲ ಮೊಟ್ಟೆನೂ ಖಾಲಿನಾ?
ಬಿಡು.
ಈಗೇನು?
ಅದಕ್ಕೆ ಎರಡೆರಡು ಹಾಕಿದ್ದೀನಿ, ಇದಕ್ಕೆ ಒಂದು ಹಾಕಿದ್ದೀನಿ ಸರಿಗೆ.
ಹ್ಞೂ, ಅದನ್ನೇ ತಿಂದು ಮುದ್ದೆನೂ ರೆಡಿ ಆಯಿತು. ಏನು ಮಾಡ್ತಿದ್ಯಮ್ಮ? ನೋವು ಕಮ್ಮಿ ಆಯ್ತನಮ್ಮ? ಅಮ್ಮ ಕಣ್ಣು ಆಪ್ರೇಷನ್ ಆಗಿತ್ತಲ್ಲ, ಸ್ವಲ್ಪ ಕಮ್ಮಿ ಆಯ್ತಲ್ವನಮ್ಮ? ಜಾಸ್ತಿ ಒಂದು ಸ್ವಲ್ಪ ಒತ್ತುತ್ತೈತಾ?
ಮತ್ತೆ
ಸುಮಾರು ಒತ್ತುತ್ತೈತಾ? ಹಿಂಗೆ ಒಂಚೂರು ನೀಟಾಗಿ ಹಾಕೇಳಮ್ಮ ಹಿಂಗೆ. ಹಾಂ,
ಜುರ್ಕಬೇಕು.
ಏನು ಹಾಕೊಳ್ತಾ ಸರಿ ಹೋಗುತ್ತೆ, ರೂಢಿ ಇಲ್ವಲ್ಲ ಅದಕ್ಕೆ ಹಂಗೆ ಅನ್ಸುತ್ತೆ. ಊಟ ಈಗ ಊಟಕ್ಕಿಕ್ಲಾ? ಊಟ ಮಾಡೋಣ?
ಹಂಗೆ
ಹ್ಞೂ ಓಕೆ, ಅವರು ಆಮ್ಲೆಟ್ ಮಾಡ್ತವ್ರೆ. ಇವಾಗ ನಾವು ಊಟಕ್ಕೆ ಇಕ್ತೀನಿ. ಒಬ್ಬ ಅಣ್ಣ ಅಣ್ಣ ಚೀಟಿಗೆ ಹೋಯ್ತೆ, ಬರಲಾ? ಅಲ್ಲಲ್ಲ, ಅಣ್ಣ ಬರೋರ್ಗು ಕಾಯೋಣ ಒಂದು ಐದು ನಿಮಿಷ. ಬ ಇನ್ನೇನು ಈ ಸಲ ಲಾಸ್ಟ್ ಅಲ್ವಾ, ಬರೋರ್ಗು ಕಾಯೋಣ. ಓಕೆ ನೋಡಿ, ನಮ್ಮ ಅಮ್ಮಂದು ಇವಾಗ ಕಣ್ಸು ಸ್ವಲ್ಪ ಇವತ್ತಿನ ತ್ರೀ ಡೇಸ್ ಆಯಿತು, ಒಂಚೂರು ಪರವಾಗಿಲ್ಲ, ನೋವೆಲ್ಲ ಕಮ್ಮಿ ಆಯ್ತಲ್ಲ ನಮ್ಮ. ಜಾಸ್ತಿ ಏನು ಅಗಿಯಂಗಿಲ್ಲ, ಮಲ್ಕೊಡಂಗಿಲ್ಲ, ಮೆತ್ತ ಮೆತ್ತಗಿರುತ್ತೆ ಕೊಡಬೇಕು ಸ್ವಲ್ಪ.
ಹೋಗ್ಲಿ, ಅದೆಲ್ಲ ಬೇಡ ಬಿಡು. ಬೇಡ ಬೇಡ ಬೇಡ, ಹಾಕ್ಬೇಡ,
ಆಮೇಲೆ ಒಂದು ವಾರ ಕಳೆದ್ಮೇಲೆ ಸ್ವಲ್ಪ ತಿಂದರೆ ಏನೂ ಆಗಲ್ಲ.
ಬೇಡ. ಸರಿ,
ಇವಾಗ ಸಾಫ್ಟಾಗಿರುತ್ತಲ್ಲ, ಲೆನ್ಸ್ ಎಲ್ಲ ಹಾಕಿದಾರಲ್ಲ ಲೆಫ್ಟಿಗೆ ಈ ಕಡೆದಕ್ಕೆ, ಸೊ ಹಂಗಾಗಿ ಸ್ವಲ್ಪ ಮೆತ್ತ ಮೆತ್ತಗಿರೋದೇ ಕೊಡಬೇಕು, ಏನೂ ಅಗಿಯಂಗಿಲ್ಲ.
ಬಿಲ್ಬಿಟ್ಟು ಹೋಗಿ ನೀನು ಅಲ್ಲಿಗೆ. ಸರಿ, ಹಾಕ್ಬೇಡ, ಬೇಡ, ಸಾಕು.
ಯಜಮಾನ್ರು ಏನೋ ಏನೋ ಮಾಡ್ತೀನಿ, ಏನೋ ಸ್ಪೆಷಲ್ ಅಂತ ಇದ್ಯಾರಿಗೆ?
ಇದು ನಮಗೆ
ನಂಗೆ ನಿಂಗ ನಂಗ ಇಬ್ರಿಗೂ ಏನೋ ಮಾಡ್ತಿದ್ಯಾ?
ಇಬ್ರಿಗೂ. ಹ್ಞೂ
ಏನು ಮಾಡ್ತಿದ್ಯಪ್ಪ?
ಈಗಲ್ಲ, ಈಗ ಆಮ್ಲೆಟ್ ಹಾಕೋದು
ಮತ್ತೆ ಏನೋ ಮಾಡ್ತಿದ್ದೀನಿ ಅಂದೆ.
ಮಾಡಾದ್ಮೇಲೆ ಮಾಡ್ತೀನಿ.
ಮಾಡಾದ್ಮೇಲೆ ಮಾಡ್ತೀಯ? ಎಲ್ಲ ಮೊಟ್ಟೆನೂ ಖಾಲಿ ಮಾಡ್ತೀಯಾ?
ಇಲ್ಲ,
ಒಂದು ಡಜನ್ ಮೊಟ್ಟೆ ಎಲ್ಲ ಇದು ಯಾರಿಗೆ? ಅಮ್ಮಂತೈತೆ ಆಮ್ಲೆಟ್, ನಂಗೆ ಹೊಟ್ಟೆ ಸಿತೈತೆ. ಅವಳು ಏನೋ ಮಾಡ್ತಾವಳೆ.
ನಂಗೇನು ಗೊತ್ತು.
ಸರಿ, ಓ ತಟ್ಟೆ ತಗೋತಾವಳೆ ಊಟಕ್ಕೆ. ಬಾ ಮನೆ ಬಾ ಮನೆ, ಸಾಕು ಬಾ. ನನ್ನ ಮಗಳಿಗೆ ಪ್ಲೇಟ್ ಅಂದ್ರೆ ಸಖತ್ ಇಷ್ಟ ಅಲ್ವಾ ಮಗಳೇ? ಅಲ್ಲಿ ಅದಕ್ಕೆ ಮುತ್ತು ಕೊಡ್ತೈತಲ್ಲ ಇದು. ಅನ್ನ ಕೊಡ್ಲಾ?
ನನಗೆ
ಹಾಂ, ನಿನಗೆ
ಒಂದು ಎರಡು ಮೂರು ಮೆಣಸಿನ್ಕಾಯಿ ಕಟ್ ಮಾಡ್ಕೊ.
ಮೆಣಸಿನ್ಕಾಯಿ ನಾ ಕಟ್ ಮಾಡಲ್ಲ, ಉರಿಯುತ್ತೆ ಮುಖ ಮುಟ್ಕೊಂಡ್ರೆ. ಮೆಣಸಿನ್ಕಾಯಿ ನೀವೇ ಕಟ್ ಮಾಡ್ಕೋಬೇಕು. ಏನು ಫಸ್ಟ್ ಏನು ಅಂತ ಹೇಳಿ, ಏನು ಡಿಶ್ ಮಾಡ್ತಿದ್ದೀರ ಅಂತ.
ಏನೋ ಮಾಡ್ತೀನಿ.
ಮೆಣಸಿನ್ಕಾಯಿ ಹಾಕೋದು ಬೇಡ, ಖಾರ ಪುಡಿ ಹಾಕಿ ಮಾಡಿ. ಹಾಂ
ಆಯಿತು ಬಿಡಿ,
ಓಕೆ, ಅವಳಿಗೆ ಊಟ ಹಾಕ್ಕೊಡ್ತೀನಿ.
ಹಾಕ್ಕೊಡು, ಆಮ್ಲೆಟ್ ಹಾಕೋಣ ನೋಡಿ.
ಹಾಂ, ಇದೆಲ್ಲ ಕ್ಲೀನಾಗಿದೆ, ಎಲ್ಲ ಕ್ಲೀನಾಗಿ ಇವತ್ತಿನ ragole ಈ ಥರ ಬಿಟ್ಟಿದ್ದೀನಿ ಗಾಯ್ಸ್. ಚೆನ್ನಾಗಿದೆಯಾ? ಸಿಂಪಲಾಗಿ, ಯಾವುದು ನೆನಪು ಬರ್ತಿಲ್ಲ ದೊಡ್ಡ ದೊಡ್ಡದಾಗಿ. ಸೊ ಹಂಗಾಗಿ ಈ ಥರ ಸಿಂಪಲಾಗಿ ragole ಬಿಟ್ಟಿದ್ದೀನಿ ನೋಡಿ. ನಿಂದು ತೋರಿಸ್ಬೇಕಾ?
ಓಕೆ, ಇಲ್ಲಿ ಈ ಕಡೆ ಮನೆ ಬಾಗಿಲಿಗೆ ಈ ಥರ ಸಿಂಪಲಾಗಿ ಹಾಕಿದ್ದೀನಿ. ಇದು ನಮ್ಮ ಚರಿ ragole ಗೈಸ್. ಓಕೆ, ಎಲ್ಲರೂ ಏನು ಮಾಡ್ತಿದ್ದೀರಾ, ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಇವತ್ತಿನ ತಿಂಡಿ ಪಲಾವ್ ಮಾಡಿದ್ದೆ. ಪಲಾವ್ ಮಾಡಿ ಎಲ್ಲ ಕೆಲಸ ಮುಗೀತು, ಎಲ್ಲ ಕ್ಲೀನ್ ಆಯಿತು. ಸೊ ಹಂಗಾಗಿ ಇವಾಗ ಸ್ನಾನಕ್ಕೆ ಹೋಗೋಣ ಅಂತ ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. ragole ತೋರಿಸ್ಬಿಡೋಣ, ಇಲ್ಲ ಒಡ್ಡಾಡಿದರೆ ಮತ್ತೆ ಗಲೀಜಾಗ್ಬಿಡುತ್ತೆ, ಹೋಗ್ಬಿಡುತ್ತೆ ಅಂದ್ಬಿಟ್ಟು ragole ತೋರಿಸ್ತಾಯಿದ್ದೀನಿ. ಗೊತ್ತಲ್ಲ ನಿಮಗೆ ನಂಗೆ ragole ಅಂದರೆ ಎಷ್ಟು ಹುಚ್ಚು ಅಂತ. ನನ್ನ ಮಗಳು ನೋಡಿ ಟವಲ್ ಹಿಡ್ಕೊಂಡು ಓಡಾಡ್ತಾವಳೆ, ಸ್ನಾನಕ್ಕೆ ಹೋಗೋಣ ಬಾ ಮಮ್ಮ ಬಾ ಮಮ್ಮ ಅಂತ. ನಾ ನೋಡಿ ಸ್ನಾನಕ್ಕೆ ಹೋಗೋಣ ಬಾ ಮಮ್ಮ ಬಾ ಮಮ್ಮ ಅಂತವಳೆ. ಅಮ್ಮರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಕಣ್ಣಿಗೆ ಇದಾಗಿತ್ತಲ್ಲ, ಇವತ್ತು ಬರೋಕ್ಕೆ ಹೇಳಿದ್ರು, ಒಂದು ತ್ರೀ ಡೇಸ್ ಬಿಟ್ಬಿಟ್ಟು ಬನ್ನಿ ಅಂತ. ಸೊ ಹಂಗಾಗಿ ನಮ್ಮ ಮನೇಲಿ ಕರ್ಕೊಂಡು ಹೋಗಿದ್ದಾರೆ.
ಅಮ್ಮ ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ,
ಅವ್ರು ಏನು ಹೇಳ್ತಾರೆ ಕೇಳಬೇಕು. ಹಾಗೆ ಶುಗರ್ ಟೆಸ್ಟು ಮಾಡಿ ಸ್ನಾನ ಮಾಡೋಕೆ ಬಾರಮ್ಮ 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 ಅಂತವಳೆ. ಹಂಗೆ ಶುಗರ್ ಟೆಸ್ಟ್ ಮಾಡಿಸ್ಕೊಬರೋಣ ಅಂತ ಹೋಗಿದ್ದಾರೆ. ಆಫ್ಟರು ಬಿಫೋರು ಡಿಸ್ಟರ್ಬ್ ಮಾಡಬಾರ್ದು, ಸುಮ್ಮನಿರಿ.
ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ, ತಾಳ ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ,
ನೋಡಿ ಎಷ್ಟೊಂದು ಡಿಸ್ಟರ್ಬೆನ್ಸ್ ಮಾಡ್ತಿದ್ದಾಳೆ. ಓಕೆ, ಸ್ನಾನ ಮಾಡ್ಕೊಂಡಾದ್ಮೇಲೆ ಹೋಗಿ ಅಡುಗೆ ಮಾಡಬೇಕು ಗೈಸ್. ಮೊಳಕೆ ಕಾಳಿನ ಸಾಂಬಾರು ಮಾಡಿ ತುಣಿಬಾರ್ದು ವೈರ್ನ, ಡಿಸ್ಟರ್ಬ್ ಮಾಡ್ತಾವಳೆ.
ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ, ತಾಳ ತಾಳ ಮಾಡಕ್ ಬಾರಮ್ಮ, ತಾಳ ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ,
ಮೊಳಕೆ ಕಾಳಿನ ಸಾಂಬಾರು ಮಾಡಬೇಕು. ಬೆಳಗ್ಗೆ ಪಲಾವ್ ಮಾಡಿದ್ದೆ, ಅವಳು ಬರೋವರೆಗೂ ಬಿಡಲ್ಲ ಅನ್ನಂಗೆ ಕಾಣಿಸ್ತೈತೆ. ನಿಮ್ಮ ಮನೇಲೂ ಮಕ್ಳಿದ್ರೆ ಹಿಂಗೇನ ಗೈಸ್? ಇವಳಂತೂ ಫುಲ್ ಹುಟ್ಟು ಕಿತಾಪತಿ, ಎಷ್ಟು ಕ್ವಾಟ್ಲೆ ಕೊಡ್ತಾಳೆ ಗೊತ್ತಾ?
ತಾಳ ಮಾಡಕ್ ಬಾರಮ್ಮ, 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 ತಾಳ ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ, ತಾಳ ಮಾಡಕ್ ಬಾರಮ್ಮ,
ನೋಡಿ ಯಾವ ಥರ ಹೆಂಗೆ ಹೇಳ್ತಾವಳೆ ಅಂತ ನೋಡಿ. ಹಾಂ, ಏನಮ್ಮ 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 ನಿಂದು ಏನಮ್ಮ? ಹಾಂ, ಬಾರಮ್ಮ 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 ಅಂತ ಹಿಂಸೆ ಕೊಡ್ತಾಳೆ ಗೈಸ್. ಓಕೆ, ಸ್ನಾನ ಮಾಡ್ಕೊಬಂದಾದ್ಮೇಲೆ ಸಿಗ್ತೀನಿ. ಓಕೆ, ಎಲ್ಲ ಕೆಲಸ ಆಗಿದೆ. ನಮ್ಮ ಅಪ್ಪ ಮೋಟ್ರು ನೀರು ಹೊಡಿತೀನಿ ಅಂತವ್ರೆ ಜೋಳಕ್ಕೆ, ಬಟ್ ಜೋಳಕ್ಕೆ ನೀರು ಹೊಡೆದ್ರೆ ನೀರೆಲ್ಲ ತುಂಬ್ಕೋಬೇಕು, ಸ್ವಲ್ಪ ಯೂಸ್ ಮಾಡೋಕ್ಕೆ ನೀರೆಲ್ಲ ಸಾಲ್ಟೇಜ್ ಆಗಿಬಿಡುತ್ತೆ.
ತಾಳ ಮಾಡಕ್ ಬಾರಮ್ಮ, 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 ತಾಳ ಮಾಡಕ್ ಬಾರ.
ಸೊ ಹಂಗಾಗಿ ಸ್ನಾನ ಆಗಿದ ತಕ್ಷಣ ಎಲ್ಲಕ್ಕೂ ತುಂಬಿಟ್ಬಿಟ್ರೆ ಕರೆಕ್ಟ್ ಆಗುತ್ತೆ ಗೈಸ್. ಓಕೆ, ನಿಮ್ಮ ಮನೆಗಳಲ್ಲೂ ಹಿಂಗೆ ಮಾಡ್ತೀರಾ ಅಂತ ಹೇಳಿ. ಹಿಮ ಬಿದ್ದಿರುತ್ತಲ್ಲ, ಅದು ಹಂಗೆ ಬಿಸಿಲು ಹೊಡಿತೈತಿ. ಬಾ ಬೂವನ ಇನ್ನೊಂದು ಬೂವನ್ ಹೊಡ್ಕೊ ಹೋಯ್ತವ್ರೆ, ಅದನ್ನ ನೋಡೋಣ ಇರು. ಸ್ಲಿಪ್ಪರ್ ಹಿಂಗೆ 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 ಹಾಕಲ್ವಾ ಬೂವನ ಹೊಡ್ಕೋತಾರಂತೆ, ಹೊಡ್ಕೋ ಕೇಳೋಣ. ಹಾಂ, ಈ ಬೂನ ಹೊಡ್ಕೋತಾರಂತೆ ಅದಕ್ಕೆ. ಹಾಂ, ತಾತ ಬಂದಿರೋದು ಜಗ್ತಾತ ಈ ಬೂವು ನೋಡ್ಕೋಕೆ. ನಮಗಿಲ್ಲ ಏನು ಬೂವ, ಯಾಕೆ ಅಂದರೆ ಅಜ್ಜಿಗೆ ಹುಷಾರಿಲ್ವಲ್ಲ, ತಾತಗೂ ಅಜ್ಜಿಗೂ ಇನ್ನು ಬೂವನ್ ಮೇಯ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಅತ್ಲಾಗೆ ಎಲ್ಲ ಕೊಡ್ತಾಯಿದ್ವಿ ತಾತಗೆ. ಅದಕ್ಕೆ ಎದ್ದು ಬಂದಿರೋದು ಬೇಜಾರಾಯ್ತೈತಲ್ಲ. ನೀನು ಬಾನಿ ಕುಡಿಸ್ತಿದ್ದ ಬೂವಿಗೆ? ಹಾಂ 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 ಚಿಕ್ಕು ಕರೈತೆ. ಹ್ಞೂ ಕರೈತೆ ಅಲ್ಲಿ ನೋಡು, ಹೋಯ್ತೈತಿ, ಬೇಜಾರಾಯಿತು.
ಅಲ್ಲೋಗಿ ಹತ್ತಿಸ್ಬಿಟ್ಟು ಬರ್ತಾರೆ.
ಬಿಡ್ತಾರೆ.
ಹೂವು ನೋಡ್ಕೊಡ್ತಾರಲ್ಲ ಅದಕ್ಕೆ.
ಮತ್ತೀಗ
ಹ್ಞೂ, ಹೂವು ಆಯ್ತು ನೋಡಿ, ಕ್ರಾಸ್ ಮಾಡ್ಕೊ ಹೋಯ್ತು. ಆ ದೇವಸ್ಥಾನ ಹೊಡ್ಕೊಟ್ಬಿಟ್ಟು ಬರ್ತಾರೆ. ಬನ್ನ ಹೋಗೋಣ. ಬೇಜಾರಾಯ್ತೈತೆ ಗೈಸ್. ನೋಡಿ ನನ್ನ ಮಗಳು ನಾವು ನಡ್ಕೊ ಬರ್ತಾಯಿದ್ವಿ. ಸ್ನಾನಕ್ಕೆ ಹೋಗಿದ್ದು, ಸ್ನಾನಕ್ಕೆ ಹೋಗಿ ಬರೋತಿ ನಮ್ಮ ಮಾಮ ಬಂದಿದ್ರು, ಬಂದು ಕಾಫಿ ಮಾಡಿಕೊಟ್ಟೆ. ಒಂದು ಹತ್ತು ನಿಮಿಷ ಕುತ್ಕೊಂಡ್ರು ಅಷ್ಟೇ. ಹತ್ತು ನಿಮಿಷ ಕುತ್ಕೊಂಡು ಮಾತಾಡಿ ಹೊರಟ್ರು. ಇನ್ನೊಂದು ಆ ಕಡೆ ಲಗೇಜ್ ಆಟೋ ಥರ ತಗೊಬಂದಿದ್ರು, ಟೆಂಪೋ ಥರ, ಅದು ತುಂಬ್ಕೋತಾರೆ. ಅಲ್ಲೇ ಊರ ಮುಂದೆ ಹತ್ತಿಸ್ತೀನಿ ಅಂತ ನಾವು ಅಪ್ಪ ಹಿಡ್ಕೊ ಹೋಯ್ತು. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತೀನಿ, ವೀಡಿಯೋನೇ ಆನ್ ಮಾಡಿಲ್ಲ ಗೈಸ್ ನಾನು. ಆಮೇಲೆ ಲಾಸ್ಟಿಗೆ ನೋಡ್ತೀನಿ, ಅಯ್ಯೋ ದೇವ್ರಿ ನಾನು ವೀಡಿಯೋನೇ ಆನ್ ಮಾಡಿಲ್ವಲ್ಲ ಗುರು ಅಂತ. ನೋಡಿ ನನ್ನ ಮಗಳು ನನ್ನ ಮಗಳು ಹೆಂಗೆ ಓಡೋಯ್ತವಳೆ ಅಂತ ಸಖತ್ ಬೇಜಾರಾಯ್ತೈತೆ ಗೈಸ್. ಇನ್ನು ಯಾವುದು ಹೊಸ ಅನ್ನೋದೇ ಇಲ್ಲ. ನಮ್ಮ ಅಮ್ಮಗೆ ಹೊಸ ಮಾರು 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 ಅಂತಿದ್ದು. ನಮ್ಮ ಅಮ್ಮಗೆ ಎಷ್ಟು ಬೇಜಾರಾಯ್ತಿತ್ತು ಅಂತ ಇವಾಗ ಅರ್ಥ ಆಯ್ತೈತೆ. ಯಾಕೆಂದರೆ ನಾನೊಂದು ತಿಂಗಳು ಬಾನೆ ಕುಡ್ಸೋದು, ಹುಲ್ಲು ಹಾಕೋದು, ನೀರು ಕುಡ್ಸೋದು, ಕರ ಬಿಡೋದು ಎಲ್ಲ ಮಾಡ್ತಿದ್ನಲ್ಲ, ಹೊಡ್ಕೋಗೋದು, ಕಟ್ಟೋದು ಎಲ್ಲ. ಬೈಲಿಗೆ ಬೈಲಿಗೆ ಬನ್ನಿ ಎಲ್ಲ ಮಾಡ್ತಿದ್ನಲ್ಲ. ಇವಾಗ ಅದ್ರ ಫೀಲಿಂಗ್ ಒಂಥರ ಬ್ಯಾಡ್ ಅನ್ನಿಸ್ತೈತೆ, ಸಖತ್ತು ಬೇಜಾರಾಯ್ತೈತೆ.
ಅಮ್ಮ
ಪಾಪ ನಮ್ಮ ಅಮ್ಮಗೆ ಎಷ್ಟು ಬೇಜಾರಾಗಿರ್ಬೇಡ, ಇಷ್ಟು ವರ್ಷ ತನಕ ಸಮ ಬೇ ಮೇಯಿಸಿದ್ರಲ್ಲ.
ಅಮ್ಮ ಇದೇನಿದು?
ಅದು ತಾತ ಇತ್ತಂದೈತೆ ತೆಂಗಿನಕಾಯಿ ತೋಟ ಐತಲ್ಲ ತಾತರ ಮನೇಲಿ, ಅದಕ್ಕೆ ತೆಂಗಿನಕಾಯಿ ತಂದೈತೆ. ನಿಜ ಗೈಸ್,
ಅಡಿಗೆ ಅಡಿಗೆ
ಅಂದರೆ ಸ್ವಲ್ಪ ದಿವಸ ನಮ್ಮ ಅಮ್ಮನ ಚೆನ್ನಾಗಿ ಇಟ್ಕೋಬೇಕು ಅಂತಲೇ ಮಾಡ್ತಾ ಇರೋದು, ಬಟ್ ಸಖತ್ ಬೇಜಾರಾಯ್ತು.
ಆ ಚಂದೋಡರೆ ಅಮ್ಮ, ಆಡಿ ಚಂದೋಡರೆ
ನಮಗೆ ತಂದಿರೋದು ಸುಮ್ಮನೆ ನಿಮಗೆ ಬೇಜಾರಾಯ್ತಲ್ವ ಮುತ್ತು?
ಅಮ್ಮ ಇಲ್ಲ.
ಬೂ ನೋಡ್ಕೊ ಇರೋದು ಬೇಜಾರಾಯ್ತೆ ಅಲ್ವಾ ನಿಂಗೆ? ಹಾಂ ಆಯ್ತಾಯ್ತಾ? ನಂಗಂತೂ ಸಖತ್ತು ಬೇಜಾರಾಯ್ತೈತೆ ಗೈಸ್. ಅದನ್ನು ಹೇಳ್ಕೊಳಕಾಯ್ತಿಲ್ಲ, ಬಿಡೋಕ್ಕಾಯ್ತಿಲ್ಲ ನಿಜ.
ತಾತರಗೆ
ಅವು ಎಲ್ಲರೂ ಹೋದ್ರು ಹುಲ್ಲಾಕ್ಬೇಕು ಅಂದರೆ, ನೀರು ಕುಡಿಸ್ಬೇಕು ಅಂದರೆ ನಮ್ಮನ್ನು ನೋಡಿದ ತಕ್ಷಣ ಅರ್ಚ್ಕತ್ತಿದ್ವು, ಕರಿತಿದ್ವು, ಅಂಬ ಅಂತಿದ್ದು. ಈಗ ಒಂದು ಹಸು ಮೊನ್ನೆ ಹೊಡ್ಕೊಡೋಕೆ ಇವೆರಡು ಕಿ ಅರ್ಚಾಡ್ತಿದ್ದು, ಅಂಬ ಅಂಬ ಅಂತ ಕಿರ್ಚಾಡ್ತಿದ್ದು. ಇವಾಗ ಕರ ಒಳಿ ಕಟ್ಟಾಕ್ಬಿಟ್ಟು ಇದನ್ನು ಹೊರ್ಕೊಡೋಕೆ ಹೋಯ್ತೆ. ಇವಾಗ ಅದೆಷ್ಟು ಕೊರಗುತ್ತೆ, ಅಯ್ಯೋ ನಮ್ಮ ಅಮ್ಮನೂ ಇಲ್ಲ, ನನ್ನ ತಂಗಿನೂ ಇಲ್ಲ, ಅಕ್ಕನೂ ಇಲ್ಲ ಅಂತ ಸಖತ್ತು ಬೇಜಾರಾಗುತ್ತೆ. ಬಟ್ ಓಕೆ, ನಮ್ಮಮ್ಮನ ಚೆನ್ನಾಗಿ ನೋಡ್ಕೋಬೇಕಲ್ವ ನಾವು. ನಮ್ಮಮ್ಮ ಚೆನ್ನಾಗಿರ್ಬೇಕು. ಇಷ್ಟು ವರ್ಷ ತನಕ ಮೇಯಿಸಿದ್ದಾರೆ. ನಮ್ಮಲ್ಲಿರೋ ಹಸುಗಳಿಗೆ ನಾವು ಯಾವುದೇ ಕಾರಣಕ್ಕೂ ಮೋಸ ಮಾಡಿಲ್ಲ, ಚೆನ್ನಾಗಿ ನೋಡ್ಕೊಂಡಿದ್ದೀವಿ, ಚೆನ್ನಾಗಿ ಹುಲ್ಲು ತಿನ್ಸಿದ್ದೀವಿ. ಬಿಸಿಲಿದ್ರು ನಾವು ಹೊರಗಡೆ ಅಷ್ಟೊಂದು ಜಾಸ್ತಿ ಕಟ್ತಿರ್ಲಿಲ್ಲ. ಒಂದು ಹತ್ತು ಗಂಟೆವರೆಗೂ ಚಳಿ ಇರುತ್ತೆ, ಸೊಳ್ಳೆ ಕಡಿಯುತ್ತೆ, ನೊಣ ಮುತ್ತುತ್ತೆ ಅಂದ್ಬಿಟ್ಟು ಕೊಡ್ಕೆಯಿಂದ ಹತ್ತು ಗಂಟೆವರೆಗೂ ಬಿಡ್ತಿರ್ಲಿಲ್ಲ. ಅಲ್ಲೇ ಒಂದೊಂದುವರೆ ಹುಲ್ಲು ಹಾಕ್ತಿದ್ವಿ ಹತ್ತು ಗಂಟೆ ಹತ್ತು ಗಂಟೆ ಹೊತ್ತಿಗೆ.
ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಬಟ್ ಅದಕ್ಕೆ ಬೇರೆಯವ್ರಿಗೆ ಕೊಟ್ಟಿಲ್ಲ, ನಮ್ಮ ಮಾಮ ಕೊಟ್ಟಿರೋದು. ನಮ್ಮ ಮಾಮಗೆ ಮತ್ತು ಇನ್ನೊಬ್ಬರು ನಮ್ಮ ಅಮ್ಮನ ಫ್ರೆಂಡಿಗೆ. ಅವ್ರು ಚೆನ್ನಾಗಿ ನೋಡ್ಕೋತಾರೆ ನಮ್ಮ ಥರನೇ, ಬೇರೆಯವ್ರಿಗೆ ಕೊಟ್ಟರೆ ಹೆಂಗೆ ನೋಡ್ಕೋತಾರಪ್ಪ ಹಂಗೆ ಹಿಂಗೆ ಅಂತ ಕೊರಗಲ್ಲೇನೆ ನಮಗೆ ಗೊತ್ತಿರೋರಿಗೆ ಹಸು ಕೊಡಬೇಕು ಅಂದ್ಬಿಟ್ಟು ಗೊತ್ತಿರೋರಿಗೇ ಕೊಟ್ಟಿದ್ದು. ಇವಾಗ ಹೊಡ್ಕೊಂಡು ಹೋಗೋದಂಗೆ ವೀಡಿಯೋ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ವೀಡಿಯೋ ಆನ್ ಮಾಡಿದ್ದೀನಿ, ಬಟ್ ಇದನ್ನೇ ಆನ್ ಮಾಡಿಲ್ಲ. ನಿಜ ಗೈ ಸಖತ್ತು ಬೇಜಾರಾಯ್ತೈತೆ. ಅದು ಹೊಡ್ಕೊಟ್ಟೋಗ್ಲೂ ಹಂಗೆ ಬೆಳಗ್ಗೆ ಎದ್ದು ಕರ ಬಿಡೋಕೆ ಹೋಯ್ತಿದ್ವಾ, ಬೆಳಗ್ಗೆ ಎದ್ದ ತಕ್ಷಣ ಆರು ಗಂಟೆಗೆ ಎಚ್ಚರಿಕೆ ಐತೆ, ನಾನೇ ಕರ ಬಿಡ್ಕೊಬತ್ತೀನಿ ಅಂತ ಎದ್ದು ಕೂತ್ಕೊಂಡೆ. ಅದು ಒಂದು ತಿಂಗಳಿಂದ ಕರ ಬಿಡ್ತಿದ್ವಲ್ಲ, ನಾವು ಹಸು ಕೊಟ್ಟಿದ್ದೀವಿ ಅನ್ನೋದೇ ಮರ್ತೋಗಿತ್ತು. ಅಯ್ಯೋ ಹಸು ಕೊಟ್ಟಿದ್ದೀವಲ್ವ, ಮಾರಿದ್ವಿ, ನಮ್ಮಲ್ಲಿ ನಸ ಇಲ್ಲ, ಹೋಗಿ ಕರ ಬಿಡಬೇಕು ಅಂತ ಎದ್ದು ಕೂತಿದ್ದೀವಿ ಅಂತ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಅದಿದ್ದಾಗ ಅಯ್ಯೋ ಯಾರು ಕೆಲಸ ಮಾಡ್ತಾರೆ, ಅಯ್ಯೋ ಯಾರು ಇದು ಅದು ಇದು ಅಂತಿದ್ದು.
ಅಮ್ಮ, ಮಮ್ಮಿ ಮಮ್ಮಿ ಇಲ್ಲಿ ನೋಡು.
ಅದಿಲ್ಲದೆ ಇದ್ದಾಗಲೇ ಗೊತ್ತಾಗೋದು ಅದ್ರ ವ್ಯಾಲ್ಯೂ.
ಮಮ್ಮಿ ಮಮ್ಮಿ
ಬೀಳ್ತಿ ಬೀಳ್ತೀಯ ಮಗಳೇ. ನನ್ನ ಮಗಳೂ ಅಷ್ಟೇ, ಬೂವಿಗೆ ಹುಲ್ಲು ಹಾಕ್ಬಿಟ್ಟು ಬರ್ತೀನಿ, ಬೂವಿಗೆ ನೀರು ಕುಡಿಸ್ತೀನಿ. ಇಲ್ಲೂ ಅಷ್ಟೇ ಬಕೆಟ್ ಬಾನಿ ಕುಡಿಸ್ಬಿಟ್ಟು ಬರ್ತೀನಿ. ಅಮ್ಮ ಏನಾರು ಒಂದು ಸ್ವಲ್ಪ ಸಿಪ್ಪೆಗಳು, ಆ ಸಿಪ್ಪೆ ಈ ಸಿಪ್ಪೆ ತರಕಾರಿದೆಲ್ಲ ಬಿದ್ದಿರೆ ಬಾನಿಗೆ ಹಾಕಬೇಕು, ಬೂವ ಕುಡಿಯುತ್ತೆ ಅಂದ್ಬಿಟ್ಟು ತಗೊಂಡೋಗಿ ತಗೊಂಡೋಗಿ ಹಾಕ್ಬಿಟ್ಟು ಬರ್ತಿದ್ವಿ. ನೋಡಿ ಇವಾಗ ಕರ ಹೊರ್ಚ್ಕತೈತೆ, ಕೇಳಿಸ್ತೈತೆ ನಿಮಗೆ ಅಲ್ವಾ ಮಗಳೇ?
ಹ್ಮ್.
ಇನ್ನು ಯಾವ ಬೂವಿಗೂ ನೀರು ಕುಡಿಸ್ತೀವ, ಯಾವ ಬೂವಿಗಿನ ಒಂದೇ ಸಣ್ಣ ಬೂವು ಐತೆ, ಸಣ್ಣ ಕರ ಐತೆ ಅಷ್ಟೆ.
ಕೊಡು ಕೊಡು.
ನನ್ನ ಮಗಳಿಗೆ ಬೂವು ಅಂದರೆ ಸಖತ್ ಇಷ್ಟ. ಇಳೀರಿ ಇಳೀರಿ ನಡೀರಿ, ಹಾಲು ಕುಡಿಯೋಕೆ ಹೋಗೋಣ.
ನಾನು ನಾನು
ಬಟ್ ಏನೂ ಮಾಡೋಕ್ಕಾಗಲ್ಲ.
ಬಿಡು ಕೊಡು.
ಓಕೆ,
ನಾಯಿ ಬೆಟ್ಟಲ್ಲಿ ಇರ್ತೀವಿ, ಎಲ್ಲ ಧೂಳು ಧೂಳಿತೆ.
ಧೂಳೈತೆ, ಹೊಸ ತಗೊಳೋಣ ಬಿಡು, ಬೇಡ. ನಿಮಗೆ ತೋರಿಸ್ತೊಳ್ಳಿ ನೋಡಿ, ಇಲ್ಲಿ ಬ್ರಷ್ ಇಟ್ಟಿದ್ದೀವಿ, ಧೂಳೈತೆ ಅಂತ. ಓಕೆ ಬನ್ನಿ ಹಾಲು ಕುಡಿಯಲ್ಲಿ. ಈಗ ಹಸು ಹೋಯ್ತಾರೆ ಹೊಡ್ಕೋದ್ರೆಲ್ಲ ಬೇಜಾರಾಯ್ತನವ? ನಿಂಗೂ ಬೇಜಾರಾಯ್ತಾ?
ಬಿಡಲಿ ಬಿಡಲಿ ಬಿಡಲಿ.
ನನ್ನ ಮಗಳಿಗೂ ಬೇಜಾರಾಯ್ತಂತೆ ಗೈಸ್. ಓಕೆ ಚೆನ್ನಾಗಿ ನೋಡ್ಕೋತಾರೆ ಬಿಡಿ. ನೋಡಂಗಾದಾಗ ನಮ್ಮ ಹಸು ನಮ್ಮ ಮಾಮರ ಮೇಲೆ ಇರುತ್ತಲ್ಲ, ಹೋಗಿ ನೋಡ್ಕೊಬತ್ತೀನಿ. ನೋಡಿ ನಮ್ಮ ಮಾಮ ಕಾಯಿ ತಗೊಬಂದೈತೆ, ಒಂದು ಚೀಲ ಕಾಯಿ. ನೋಡಿ ನಮ್ಮ ಮಾಮ ಒಂದು ಚೀಲ ಕಾಯಿ ಹಾಕೊಂಬಂದೈತೆ. ನಮ್ಮ ಮಾಮರ ಮೇಲೆ ತೆಂಗಿನ ತೋಟ ಇದೆ, ಸೊ ಹಂಗಾಗಿ ಒಂದು ಚೀಲ ಕಾಯಿ ತಗೊಬಂದವ್ರೆ. ಅಪ್ಪ ಮನಸ್ಸು ಭಾರ ಆದಂಗೆ ಅನ್ನಿಸ್ತಾ ಇದೆ. ಬಟ್ ಓಕೆ, ಏನೂ ಮಾಡೋಕ್ಕಾಗಲ್ಲ, ನಮ್ಮಮ್ಮ ಚೆನ್ನಾಗಿದ್ರೆ ಸಾಕು. ಇಷ್ಟಷ್ಟು ತನಕ ಮೇಯಿಸಿದ್ದಾರೆ, ಬಟ್ ನಮಗೂ ಬೇಜಾರಾಗ್ತಿದೆ ಅಷ್ಟೆ.